ಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಸಂಘಟನೆಯು ರಾಜ್ಯದಾದ್ಯಂತ ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡು ತಿಂಗಳುಗಳ ಕಾಲ ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ಒಂದು ಅಭಿಯಾನಕ್ಕೆ ಕೈ ಹಾಕಿ ಈಗಾಗಲೇ ಅಭಿಯಾನವು ಅತ್ಯಂತ ಯಶಸ್ವಿಯಾಗಿ ರಾಜ್ಯದಾದ್ಯಂತ ಸಾಗಿದೆ. ಇದರ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಸಂವಿಧಾನಕ್ಕೆ ಸನ್ಮಾನ ಮತ್ತು ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು ಅನ್ನುವಂಥ ಪುಸ್ತಕದ ಲೋಕಾರ್ಪಣೆಯ ನಿಮಿತ್ತ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿದ್ದೇವೆ. ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಡಾಕ್ಟರ್ ಋಷಿಕೇಶ್ ಅಮೀನ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಏಳಿಗೆಗೆ ತನ್ನ ಬಹುದೊಡ್ಡ ಕೊಡುಗೆಯನ್ನು ಕೊಡ್ತಾ ಇರತಕ್ಕಂಥ ಮಾನ್ಯ Shri L B S Santosh Ji ಅವರೇ, ಅದೇ ರೀತಿ ರಾಜ್ಯ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯದಾದ್ಯಂತ ಓಡಾಟವನ್ನು ಮಾಡಿ ಸಂಘಟನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರಿಗೆ ಹುರು ಹುರಿದುಂಬಿಸ್ತಿರುವಂಥ ರಾಜೀವ್ ಅವರೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಶಾಸಕರೇ, ಕಾರ್ಯಕರ್ತರೇ ಹಾಗೂ ನಾಗರಿಕ ಸ್ನೇಹಿತರೇ, ಮಾಧ್ಯಮದ ಮಿತ್ರರೇ, ಸಂವಿಧಾನ ಅನ್ನುವಂತಹ ಒಂದು ವಿಚಾರ ಇದು ಪ್ರಜಾಪ್ರಭುತ್ವಕ್ಕೆ ತುಂಬ ಹತ್ತಿರವಾದಂಥ ಒಂದು ವಿಚಾರ. ಪ್ರಜಾಪ್ರಭುತ್ವ ಎಲ್ಲಿರುತ್ತೆ ಅಲ್ಲಿ ಸಂವಿಧಾನಕ್ಕೆ ಬೆಲೆ ಇರುತ್ತೆ. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತವನ್ನು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕರೀತಾರೆ. ಅದೇ ರೀತಿ ಅಮೇರಿಕವನ್ನು ಅತ್ಯಂತ ಹಳೆಯ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕರೀತಾರೆ. ವಾಸ್ತವದಲ್ಲಿ ಅತ್ಯಂತ ಹಳೆಯ ಪ್ರಜಾಪ್ರಭುತ್ವ ರಾಷ್ಟ್ರವೂ ಕೂಡ ಅದು ಭಾರತವೇ. ಅಮೆರಿಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಯಾವ ರಾಷ್ಟ್ರವೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಭಾರತದ ವೇದೋಪನಿಷತ್ತುಗಳಲ್ಲಿ, ಭಾರತದ ನಮ್ಮ ಒಟ್ಟು ಪುರಾಣಗಳಲ್ಲಿ, ಭಾರತದ ಪೌರಾಣಿಕ ಸಾಹಿತ್ಯ ಏನಿದೆ, ನಮ್ಮ ಧಾರ್ಮಿಕ ಸಾಹಿತ್ಯ ಏನಿದೆ, ಭಾರತದ ಸಾಹಿತ್ಯವನ್ನು ನಾವು ಅವಲೋಕನ ಮಾಡಿದಾಗ ಭಾರತ ಪ್ರಭಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಯಾವ ರೀತಿಯಲ್ಲಿ ಎತ್ತಿ ಹಿಡಿದಿದೆ, ಶತಶತಮಾನಗಳ ಹಿಂದೆಯೇ ಭಾರತದಲ್ಲಿ ನಾವು ಯಾವ ರೀತಿಯ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಕೊಟ್ಟಿದ್ದೇವೆ ಅನ್ನುವಂಥದ್ದು ನಮಗೆ ಕಾಣಲಿಕ್ಕೆ ಸಿಗುತ್ತೆ.
ಈ ರೀತಿ ಪ್ರಜಾಪ್ರಭುತ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಯಾವುದಾದ್ರೂ ರಾಷ್ಟ್ರ ಈ ಜಗತ್ತಿನಲ್ಲಿದ್ದರೆ ಅದು ಭಾರತ. ಅಂತಹ ಭಾರತದ ಮೇಲೆ ಪರಕೀಯರ ಆಕ್ರಮಣ ಆಗುತ್ತೆ. ಏಳ್ನೂರು ಎಂಟುನೂರು ವರ್ಷಗಳಿಂದ ಭಾರತದಲ್ಲಿ ಭಾರತದ ಮೇಲೆ ಮೊಘಲರ ಆಕ್ರಮಣ ಆಯಿತು. ಮೊಘಲರ ಆಕ್ರಮಣ ಆದ ನಂತರ ಯುರೋಪಿಯನರ ಆಕ್ರಮಣ ಆಯಿತು. ಈ ರೀತಿ ಐದಾರು ಶತಮಾನ ಶತಮಾನಗಳ ಕಾಲ ಪರಕೀಯರ ಆಕ್ರಮಣದ ಪರಿಣಾಮವಾಗಿ ಭಾರತಕ್ಕೊಂದು ಯಾವ ಒಂದು ವಿಧವನ್ನು ಅನುಸಾರ ಮಾಡಿಕೊಂಡು ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥ ಪರಿಕಲ್ಪನೆಯಲ್ಲಿ ಕನ್ಫ್ಯೂಷನ್ ಆದಂತಹ ಒಂದು ಕಾಲಘಟ್ಟಗಳಿದು. ಪರಕೀಯರ ಆಕ್ರಮಣಕ್ಕಿಂತ ಮೊದಲು ಭಾರತ ಒಂದು ಅತ್ಯಂತ ಬಲಿಷ್ಠವಾಗಿ ಮುನ್ನಡೀತಾ ಇತ್ತು. ಉತ್ತರದ ಗಾಂಧಾರದಿಂದ ಹಿಡಿದು ಶ್ರೀಲಂಕಾದವರೆಗೂ ನಾವು ಅಖಂಡ ಭಾರತ ಅಂತ ಏನು ಕರಿತೇವೆ, ಈ ಅಖಂಡ ಅಖಂಡ ಭಾರತದ ಉದ್ದಗಲಕ್ಕೂ ಸಾಂವಿಧಾನಿಕ ರೀತಿಯಲ್ಲಿ, ಪ್ರಜಾಪ್ರಭುತ್ವದ ರೀತಿಯಲ್ಲಿ ಭಾರತದಲ್ಲಿ ಆಡಳಿತ ವ್ಯವಸ್ಥೆಗಳು ಜಾರಿಯಲ್ಲಿತ್ತು. ಪರಕೀಯರ ಆಕ್ರಮಣದ ನಂತರ ಈ ರೀತಿಯ ಭಾರತೀಯ ಮೌಲ್ಯವನ್ನು ಆಧರಿಸಿ, ಭಾರತೀಯ ಇತಿಹಾಸ, ಭಾರತೀಯ ಪರಂಪರೆಯನ್ನು ಆಧರಿಸಿ ಭಾರತಕ್ಕೆ ಮುನ್ನಡೆಸುವಂತಹ ಒಂದು ಗ್ರಂಥ, ಭಾರತಕ್ಕೆ ಮುನ್ನಡೆಸುವಂತಹ ಒಂದು ಸಂವಿಧಾನ ಬೇಕು ಅನ್ನುವಂಥ ಪರಿಕಲ್ಪನೆ ನಮ್ಮನ್ನು ನಮ್ಮ ಪೂರ್ವಜರದಾಗಿತ್ತು. ಆ ಮಹತ್ತರ ಜವಾಬ್ದಾರಿ ಯಾರಿಗೆ ಕೊಟ್ಟರು? ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಅದರ ಜವಾಬ್ದಾರಿಯನ್ನು ಕೊಟ್ಟರು. ಬ್ರಿಟಿಷರು ಭಾರತದಿಂದ ಬಿಟ್ಟು ಹೋಗಬೇಕು ಅಂತ ಆದಾಗ ಭಾರತಕ್ಕೆ ಸಂವಿಧಾನ ಅನ್ನುವಂಥದ್ದು ಭಾರತೀಯ ಆಧಾರದ ಅಡಿಯಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ಸಂವಿಧಾನದ ರಚನೆಗಾಗಿ ಒಂದು ಸಂವಿಧಾನ ರಚನಾ ಸಭೆಯ ನಿಯುಕ್ತಿಯಾಗುತ್ತೆ. ಆ ಸಭೆಯ ನಿಯುಕ್ತಿಯಾದ ನಂತರ ಭಾರತಕ್ಕೆ ಸ್ವತಂತ್ರ ಸಿಕ್ಕಿ ಹದಿನಾಲ್ಕು ದಿವಸಗಳ ಬಳಿಕ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ರಚನೆ ಮಾಡಲಿಕ್ಕೆ ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನಿಯುಕ್ತಿ ಮಾಡಲಾಗುತ್ತೆ. ಈ ರೀತಿ ಎರಡು ವರ್ಷಗಳಿಗಿಂತ ಹೆಚ್ಚು ಸುದೀರ್ಘವಾಗಿ ಇಡೀ ದೇಶದಲ್ಲಿ, ಇಡೀ ದೇಶದ ಒಂದು ಒಮ್ಮತದ ಮೂಲಕ ಇಡೀ ದೇಶದಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಭಾರತಕ್ಕೆ ಏನು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ರ, ಆ ಸಂವಿಧಾನ ಅವರ ಆಶಯಕ್ಕೆ ತಕ್ಕ ಹಾಗೆ ಇದೆಯಾ? ಇದನ್ನು ನಾವು ಅವಲೋಕನ ಮಾಡಬೇಕು. ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಅಭಿಯಾನವನ್ನು, ಕ್ಯಾಂಪೇನ್ಗಳನ್ನು, ಬೇರೆ ಬೇರೆ ಪಕ್ಷದ ಕ್ಯಾಂಪೇನ್ಗಳನ್ನು ನಾವು ನೋಡಿದಾಗ ಭಾರತದ ಸಂವಿಧಾನವನ್ನು ಒಂದು ಚುನಾವಣಾ ಸರಕಾಗಿ ಇವತ್ತು ಮಾರ್ಪಾಡು ಮಾಡಿರುವಂಥದ್ದು ಅತ್ಯಂತ ಶೋಚನೀಯ ವಿಚಾರ. ಭಾರತೀಯ ಸಂವಿಧಾನಕ್ಕೆ ತನ್ನದೇ ಆದಂಥ ಗೌರವ ಇದೆ. ಆ ಗೌರವವನ್ನು ಕುಗ್ಗಿಸುವಂಥ ಪ್ರಯತ್ನಗಳು ಇವತ್ತು ಆಗ್ತಾ ಇದೆ. ಭಾರತದ ಸಂವಿಧಾನವನ್ನು ಯಾರು ಬದಲಾಯಿಸಿದ್ರು? ಭಾರತದ ಸಂವಿಧಾನ ಬದಲಾವಣೆ, ಭಾರತದ ಸಂವಿಧಾನವನ್ನು ಬದಲಾಯಿಸ್ತಾರೆ, ಈ ರೀತಿಯ ಅಪಪ್ರಚಾರಗಳಾಗ್ತಾ ಇತ್ತು. ಇದನ್ನೆಲ್ಲ ನಾವು ನೋಡಿದಾಗ ಭಾರತದ ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಭಾರತದ ಸಂವಿಧಾನವನ್ನು ಅಧಿಕೃತವಾಗಿ ನಾವು ಅಳವಡಿಕೊ ಅಳವಡಿಸಿಕೊಂಡ ನಂತರ ಇವತ್ತಿನವರೆಗೆ ಸರಿಸುಮಾರು ನೂರ ಆರು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗಿದೆ. ಈ ನೂರ ಆರು ಬಾರಿ ತಿದ್ದುಪಡಿ ಮಾಡಿದ ಪೈಕಿ ಎಪ್ಪತ್ತೈದು ಬಾರಿ ತಿದ್ದುಪಡಿ ಮಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷ, ಮೂವತ್ತೊಂದು ಬಾರಿ ತಿದ್ದುಪಡಿ ಮಾಡಿರುವಂಥದ್ದು ಕಾಂಗ್ರೆಸ್ ಕಾಂಗ್ರೆಸ್ ಏತರ ಪಕ್ಷ. ಈ ಎಪ್ಪತ್ತೈದು ಬಾರಿ ತಿದ್ದುಪಡಿ ಏನು ಕಾಂಗ್ರೆಸ್ ಮಾಡಿದೆ, ಇದರಲ್ಲಿ ಬಾಬಾ ಸಾಹೇಬರ ಆಶಯಗಳನ್ನು ಸಂಪೂರ್ಣವಾಗಿ ದಮನ ಮಾಡಿ ದಹನ ಮಾಡಿರುವಂಥ ತಿದ್ದುಪಡಿಗಳು ಕಾಂಗ್ರೆಸ್ ಮಾಡಿರುವಂಥದ್ದು. ಆದರೆ ಬಾಬಾ ಸಾಹೇಬರ ಆಶಯಗಳಿಗೆ ಪೂರಕವಾಗಿ ತಿದ್ದುಪಡಿಗಳು ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರಗಳು, ಮೋದಿಜಿಯವರ ಸರ್ಕಾರ, ಅದು ವಾಜಪೇಯಿ ಅವರ ಸರ್ಕಾರ. ಈ ರೀತಿಯ ಈ ರೀತಿಯ ಒಂದು ಜಾಗೃತಿ ಇವತ್ತು ದೇಶದಲ್ಲಿ ಮೂಡಿಸಬೇಕಾಗಿರುವಂಥ ಒಂದು ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಸಂವಿಧಾನವನ್ನು ಇಟ್ಟುಕೊಂಡು ಇವತ್ತು ಸಂವಿಧಾನದ ಹೆಸರಿನಲ್ಲಿ ಜನರಲ್ಲಿ ಸುಳ್ಳನ್ನು ಹಬ್ಬಿಸುವಂಥ ಕೆಲಸ, ಸಮಾಜದ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು ಅನ್ನುವಂಥ ಈ ಕೃತಿಯನ್ನು ನಾನೊಂದು ಪ್ರ ಪ್ರಕಟವನ್ನು ಏನು ಮಾಡಿದ್ದೇನೆ, ಇದರಲ್ಲಿ ಭಾರತದ ಸಂವಿಧಾನದ ನೂರ ಆರು ತಿದ್ದುಪಡಿಗಳ ಪೈಕಿ ಒಟ್ಟು ವಿಸ್ತೃತವಾಗಿ ಒಂದು ಚರ್ಚೆಯನ್ನು ಮಾಡಲಾಗಿದೆ. ಬಾಬಾ ಸಾಹೇಬರ ಒಟ್ಟು ಎನ್ವಿಷನ್ ವಿಷನ್ ಏನಿತ್ತು ಅದನ್ನು ಎಕ್ಸ್ಪ್ಯಾಂಡ್ ಮಾಡಿರೋ ಮಾಡಿರುವಂಥವ್ರು ಯಾರು, ಅದನ್ನು ಹಾಳು ಮಾಡಿರುವಂಥವ್ರು ಯಾರು, ಇದರ ವ್ಯಾಖ್ಯಾನವೂ ಇದರಲ್ಲಿ ಕೂಡಿದೆ. ಅದೇ ರೀತಿಯಲ್ಲಿ ಈ ಸಂವಿಧಾನದ ಅಳವಡಿಕೆಗೋಸ್ಕರ ಯಾರಾದರೂ ಭಾರತದಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ ನಂತರ ಸಂವಿಧಾನದ ಉಳಿವಿಗೆ, ಸಂವಿಧಾನದ ಅಳವಡಿಕೆಗಾಗಿ ಬಲಿದಾನ ಯಾರಾದರೂ ಮಾಡಿದರೆ ಅದು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರದ್ದು. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು. ಈ ದೇಶದಲ್ಲಿ ಸಂವಿಧಾನ ಏನೋ ಇತ್ತು, ಭಾರತದಲ್ಲಿ ಸಂವಿಧಾನ ಇತ್ತು, ಆದರೆ ಜಮ್ಮು ಕಾಶ್ಮೀರದಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಲಾಗು ಆಗ್ತಾ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿತು, ಐವತ್ತರಲ್ಲಿ ಸಂವಿಧಾನ ಅಳವಡಿಕೆ ಆಯಿತು. ಆದರೆ ಜಮ್ಮು ಕಾಶ್ಮೀರದಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಇರಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿಯೂ ಇದ್ದದ್ದು ಅಲ್ಲಿನ ಅಬ್ದುಲ್ಲಾ ಸಂವಿಧಾನ, ಅಬ್ದುಲ್ಲಾ ಸಂವಿಧಾನ. ಅಬ್ದುಲ್ಲಾ ಸಂವಿಧಾನ ಇರಬಾರ್ದು, ಬಾಬಾ ಸಾಹೇಬರ ಸಂವಿಧಾನವೇ ಇಡೀ ದೇಶದಲ್ಲಿ ಲಾಗು ಆಗಬೇಕು ಅಂತ ಹೇಳಿ ಹೋರಾಟ ಮಾಡಿ ಹೋರಾಟ ಪ್ರಾರಂಭಿಸಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿಯೂ ಬಾಬಾ ಸಾಹೇಬರ ಸಂವಿಧಾನ ಸಂವಿಧಾನ ಇವತ್ತು ಲಾಗು ಜಾರಿಯಲ್ಲಿದೆ ಅಂತ ಆದರೆ ಅದಕ್ಕೆ ಕಾರಣೀಭೂತರು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು. ಅವರನ್ನು ನೆನೆಸ್ಕೊಳ್ಳುತ್ತಾ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಲ್ಲಿಸುತ್ತಾ ಈ ಪುಸ್ತಕಕ್ಕೆ ಪ್ರೇರ ಪ್ರೇರೇಪಣೆಯನ್ನು ಮಾಡಿದಂಥ ಮಾನ್ಯ ಸಂಘದ ಸಾಮರಸ್ಯದ ವಾದಿರಾಜ್ ಅವರಿಗೂ, ಅದೇ ರೀತಿ ಮುನ್ನುಡಿಯನ್ನು ಬರೆದಂಥ ಮಹೇಶ್ ಅವರಿಗೂ, ಮಾರ್ಗದರ್ಶನ ಮಾಡಿದಂಥ ಎಲ್ಲ ಹಿರಿಯರಿಗೂ, ಪ್ರಕಟಣೆ ಮಾಡಿದಂಥ ಅಯೋಧ್ಯೆ ಪಬ್ಲಿಕೇಶನ್ ಅವರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಗರಿಕ ಬಂದಿರ್ ಬಂಧುಗಳಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ಭಾರತ್ ಮಾತಾ ಕಿ.